ಇದು ನಮ್ಮ ಭ್ರಷ್ಟ ಇಲಾಖೆಯ ಕಳಪೆ ಸ್ವಾಮಿ, ಇದನ್ನು ಏನಂತ ಹೇಳ್ತೀರಿ ನೀವು? ಈ ಸೊಳ್ಳೆ ಪರದೆಯನ್ನ ಕೇವಲ ನೆಪ ಮಾತ್ರ ಕೊಟ್ಟು ಬರೀ ಬೆಂಕಿಯಲ್ಲಿ, ಬೆಂಕಿಯಲ್ಲಿ. ಈಗ ನಮ್ಮ ಹೋರಾಟದ ಮನವಿಯನ್ನು ಕೊಡೋ ಸಮಯ. ವಿತರಿಸುತ್ತಿದ್ದು ಅಧಿಕಾರಿಗಳು ಕಾರ್ಮಿಕರಿಗೆ ಕೆಲಸ ಮಾಡೋರಿಗೆ ಕೊಡುವ ಬದಲು ಬೇರೆ ಬೇರೆ ಕಾರ್ಮಿಕರಿಗೆ ಕೊಟ್ಟು ಅಧಿಕಾರಿಗಳು ಕಾರ್ಮಿಕರಿಗೆ ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ. ಆದ್ದರಿಂದ
ಎಲ್ಲಿಂದ ಬರುತ್ತೋ ಅವ್ರಿಗೆ ಹೇಳ್ಬಿಟ್ಟು ಅದು ರೀಪ್ಲೇಸ್ ಮಾಡೋದು ಮಾಡಬೇಕು. ನಿಮ್ಮಲ್ಲಿ ಯಾರೋ ಮಂಜುನಾಥ್ ಮತ್ತು ಅಶ್ವಿನಿ ಅಂತ ಇದಾರಂತಲ್ಲ, ನಿಮ್ಮಲ್ಲಿದ್ದಾರಾ? ಹಾಂ, ಏನಾಗಿದ್ದಾರೆ ಅವರು? ಔಟ್ಸೋರ್ಸ್ ಸ್ವಲ್ಪ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡಬೇಕು. ಈಗ ಮತ್ತೆ ಮರುಕಳಿಸಿ ಮತ್ತೆ ಇದಾಗುತ್ತೆ. ನಾನು ಮಾಡ್ತೀನಿ ನಿಮಗೆ. ಆಯ್ತು ಇವ್ರೆ.
ಬೇಡವೇ ಬೇಡ, ಕಿಟ್ಟು ಬೇಡವೇ ಬೇಡ. ಕಳಪೆ ಕಿಟ್ಟು ಬೇಡವೇ ಬೇಡ. ಕಳಪೆ ಕಿಟ್ಟು ಬೇಡವೇ ಬೇಡ. ಕಳಪೆ ಕಿಟ್ಟು ಬೇಡವೇ ಬೇಡ. ಕಳಪೆ ಕಿಟ್ಟು ಬೇಡವೇ ಬೇಡ. ಭ್ರಷ್ಟರ ಕಿಟ್ಟು ಬೇಡವೇ ಬೇಡ. ಲಂಚದ ಕಿಟ್ಟು ಬೇಡವೇ ಬೇಡ. ಕಳಪೆ ಕಿಟ್ಟು ಬೇಡವೇ ಬೇಡ. ಆತ್ಮೀಯ ಹೋರಾಟ ಬಂಧುಗಳೇ, ಏನಿವತ್ತು ಕಾರ್ಮಿಕರ ಕಿಟ್ನ ಸುಟ್ಟು ಆಕ್ರೋಶ ವ್ಯಕ್ತಪಡಿಸಿ ಈ ಹೋರಾಟವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಈ ಹೋರಾಟ ಇಲ್ಲಿಗೆ ಕೊನೆಗೊಂಡಿಲ್ಲ. ಇದು ಈಗ ಪ್ರಥಮ ಹೆಜ್ಜೆ ಇಟ್ಟಿದೆ. ಸಾರ್ವಜನಿಕರು, ನಾಗರಿಕರು, ಶ್ರೀಮಂತರು, ಬಡವರು ಎಲ್ಲರೂ ಬಿಸಿಲು, ನೆರಳು, ಗಾಳಿಗೆ ನೆಮ್ಮದಿಯಾಗಿರ್ಲಿ ಅಂತ ಕಟ್ಟಡವನ್ನು ಕಟ್ಟಿಕೊಟ್ಟಿರ್ತಕ್ಕಂಥ ಕಾರ್ಮಿಕರಿಗೆ ಇವತ್ತು ಸೂರಿಲ್ಲ.
ಆದ್ರೆ ಕಾರ್ಮಿಕರ ಓಟ್ ತಗೊಂಡು ಗೆದ್ದಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳಿಗೆ ಮಾತ್ರ ಬಂಗ್ಲೆ ಮೇಲೆ ಬಂಗ್ಲೆ, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್. ಇದು ಸಂವಿಧಾನದ ವಿರುದ್ಧ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ನಾವೆಲ್ಲರೂ ಸಮಾನರು, ಮೇಲು ಕೀಳಿಲ್ಲ, ತಾರ ತಮ್ಮೆ ಇಲ್ಲ, ಜಾತಿ ಭೇದವಿಲ್ಲ ಅಂತ ಸಂವಿಧಾನ ಬರೆದಿರ್ತಕ್ಕಂಥ ಅಂಬೇಡ್ಕರ್ ಅವರ ಸಂವಿಧಾನವನ್ನೇ ನಾವು ಇಲ್ಲಿ ಒಪ್ತಾ ಇಲ್ಲ ಅಂದ್ರೆ ನಾವಿನ್ನು ಸಮಾನತೆ ಅನ್ನೋ ಪದವನ್ನ ಹೇಳೋಕಾದ್ರೂ ನಾಚಿಕೆ ಆಗ್ಬೇಕು. ಸರ್ಕಾರ ಬರೀ ಶೋ, ಎಲ್ಲಿ ನೋಡು ಬರೀ ಶೋ. ಬ್ಯಾನರ್ ಹಾಕ್ಸಿದ್ವಿ, ಅಡ್ವರ್ಟೈಸ್ಮೆಂಟ್ ಕೊಟ್ವಿ, ಅಷ್ಟು ಕೋಟಿ ಅನುದಾನ, ಇಷ್ಟು ಕೋಟಿ ಅನುದಾನ.